ಫರ್ನಿಚರ್ ಮಾರಾಟದ ಮೂಲಕ ಕರಾವಳಿಯಲ್ಲಿ ಪ್ರಸಿದ್ಧಿ ಪಡೆದಿರುವ ವಿಕೆ ಗ್ರೂಪ್ನ ಆಡಳಿತ ನಿರ್ದೇಶಕ ವಿಠಲ್ ಕುಲಾಲ್ ಅವರ ಹೊಸ ಚಿಂತನೆಯಾಗಿರುವ ಅತ್ಯಾಧುನಿಕ ಮೆಟಲ್ ಮತ್ತು ಸ್ಟೀಲ್ ಪೀಠೋಪಕರಣಗಳ ಉತ್ಪಾದನಾ ಘಟಕ ಮನಿಷ್ಕ್ ಎಂಟರ್ಪ್ರೈಸಸ್ ಕೊಣಾಜೆಯ ಕಂಬಳಪದವು ಕೈಗಾರಿಕಾ ಪ್ರದೇಶದಲ್ಲಿ ರವಿವಾರದಂದು ಶುಭಾರಂಭಗೊಂಡಿತು. ಘಟಕವನ್ನ ಉದ್ಘಾಟಿಸಿದ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಅವರು ಮಾತನಾಡಿ, ನಮ್ಮಲ್ಲಿ ಉದ್ದೇಶಿತ ಗುರಿ ಸಾಧನೆ ಪರಿಶ್ರಮಗಳಿದ್ರೆ ಉದ್ಯಮ ಸಹಿತ ಯಾವುದೇ ಕ್ಷೇತ್ರಗಳಲ್ಲಿ ಯಶಸ್ಸನ್ನ ಸಾಧಿಸಲು ಸಾಧ್ಯ ಎನ್ನುವುದನ್ನ ವಿಠಲ್ ಕುಲಾಲ್ ತೋರಿಸಿಕೊಟ್ಟಿದ್ದಾರೆ ಎಂದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ವಿಠಲ್ ಕುಲಾಲ್ ಅವರು ಉದ್ಯಮ ಸ್ಥಾಪನೆಯೊಂದಿಗೆ ನೂರಾರು ಮಂದಿಗೆ ಉದ್ಯೋಗ ಕೊಡುವ ಮೂಲಕ ಸಮಾಜಕ್ಕೆ ತಮ್ಮದೇ ಕೊಡುಗೆ ನೀಡಿದ್ದಾರೆ ಎಂದರು. ಶಾಸಕ ಭರತ್ ಶೆಟ್ಟಿ ಮಾತನಾಡಿ, ವಿಠಲ್ ಕುಲಾಲ್ ಯಶಸ್ವಿ ಉದ್ಯಮಿಯಾಗಿ ಯುವ ಪೀಳಿಗೆಗೆ ಪ್ರೇರಣೆಯಾಗಿದ್ದಾರೆ ಎಂದರು. ವಿಕೆ ಗ್ರೂಪ್ನ ಆಡಳಿತ ನಿರ್ದೇಶಕ ವಿಠಲ್ ಕುಲಾಲ್ ಮಾಹಿತಿಯನ್ನ ನೀಡಿ, ಈ ಕಾರ್ಖಾನೆಯು ಅತ್ಯಾಧುನಿಕ ಯಂತ್ರೋಪಕರಣಗಳು ಮತ್ತು ಅಭಿವೃದ್ಧಿಶೀಲ ವಿಧಾನದಲ್ಲಿ ಸಜ್ಜುಗೊಂಡಿದ್ದು ಉನ್ನತ ಮಟ್ಟದ ತಯಾರಿಕೆಯನ್ನ ಖಾತ್ರಿಪಡಿಸುತ್ತದೆ. ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಈ ಕಾರ್ಖಾನೆಯು ಮೆಟಲ್ ಮತ್ತು ಸ್ಟೀಲ್ ಫರ್ನಿಚರ್ ಉತ್ಪನ್ನಗಳ ವೈವಿಧ್ಯಮಯ ಶ್ರೇಣಿಯನ್ನ ತಯಾರಿಸಲು ವಿಶೇಷ ವ್ಯವಸ್ಥೆಯನ್ನ ಹೊಂದಿದೆ. ಹಾಸ್ಪಿಟಲ್ ಫರ್ನಿಚರ್, ಹಾಸ್ಟೆಲ್ ಫರ್ನಿಚರ್, ವಿವಿಧ ಸಂಸ್ಥೆಗಳಿಗೆ ಬೇಕಾದ ಮೆಟಲ್ ಅಥವಾ steel furnitures, office tables, chair, dining tables, ಲೋಹದ ಸೋಫಾಗಳು, ಮೆಟಲ್ ಅಲ್ಮೇರಾ ಮುಂತಾದ ವಸತಿ ವಾಣಿಜ್ಯ ಗ್ರಾಹಕರ ಅಗತ್ಯಗಳಿಗೆ ಅನುಗುಣವಾಗಿ ಸಿದ್ಧವಾಗಲಿದೆ ಎಂದರು. ಇನ್ನು ಈ ಸಂದರ್ಭ ಶಾಸಕ ವೇದವ್ಯಾಸ್ ಕಾಮತ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಪ್ರಮುಖರಾದ ಸಂತೋಷ್ ಕುಮಾರ್ ಬೋಳಿಯಾರ್, ರಫೀಕ್ ಪಜೀರು, ವಿಕೆ ಗ್ರೂಪ್ನ ನಿರ್ದೇಶಕಿ ವಿನುತಾ ವಿಠಲ್ ಕುಲಾಲ್ ಮೊದಲಾದವರಿದ್ದರು. ಚೇತನ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿ, ಬಹುಶಃ ಪ್ರಾಮಾಣಿಕತೆ ಮತ್ತು ಕಠಿಣವಾದ ದುಡಿಮೆಯಿಂದ ದುಡಿದ್ರೆ ಈ ದೇಶದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ ಅಂತೇಳಿ ವಿಠಲ್ ಕುಲಾಲ್ರವರು ಸಮಾಜಕ್ಕೆ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಯುವ ಜನಾಂಗ ಇವತ್ತು ತಮ್ಮ ಪರಿಶ್ರಮ, ಕಠಿಣ ದುಡಿಮೆ, ಪ್ರಾಮಾಣಿಕತೆಗೆ ವ್ಯಕ್ತಿತ್ವ ರೂಪಿಸಿಕೊಂಡು ಈ ರೀತಿಯ ಆ ಹಲವಾರು ಬೇರೆ ಬೇರೆ ಸಂಸ್ಥೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಬಹುಶಃ ವಿಠಲ್ ಕುಲಾಲ್ ಎಲ್ಲರಿಗೂ ಒಂದು ಪ್ರೇರಣೆ ಇವತ್ತು ಆಗಿರ್ತಾರೆ. ಆದ ಕಾರಣ ಯುವಕರಿಗೆ ಒಂದು ಮಾದರಿಯಾಗಿ, ಬಹುಶಃ ಒಂದು ಎಲ್ಲ ಇಲ್ಲಿ ಸಿಬ್ಬಂದಿ ವರ್ಗದವರಿಗೆ ಒಂದು ಅತ್ಯುತ್ತಮವಾದ ಮಾಲೀಕರಾಗಿ, ಗ್ರಾಹಕರಿಗೆ ಒಂದು ವಿಶ್ವಾಸ ಬರುವ ಒಂದು ಸಂಸ್ಥೆಯಾಗಿ ಈ ವಿ ಕೆ ಎಂಟರ್ಪ್ರೈಸಸ್ ಇವತ್ತು ಮುಂದೆ ಬರೋದು ಅತ್ಯಂತ ಸಂತೋಷ. ಮುಂದಿನ ದಿನಗಳಲ್ಲಿ ವಿ ಕೆ ಎಂಟರ್ಪ್ರೈಸಸ್ನ ಬೇರೆ ಬೇರೆ ಸಂಸ್ಥೆಗಳು ಈ ಒಂದು ಪ್ರದೇಶದಲ್ಲಿ ತೆರೆಯಲಿ ಅಂತ ನನ್ನ ಶುಭಾಶಯ ಸಲ್ಲಿಸ್ತೇನೆ. ಹಾಗೂ ಬಹುಶಃ ಈ ಒಂದು ಕೇಂದ್ರ ಪ್ರದೇಶದಲ್ಲಿ ಇದನ್ನು ಮಾಡಿಕೊಂಡು ಬಂದು ಈ ಒಂದು ಪ್ರದೇಶದ ಅಭಿವೃದ್ಧಿಗೆ ಪೂರಕವಾಗಿ ನಾನು ಯಾವಾಗಲೂ ಒಂದು ಮಾತು ನನ್ನ ಕ್ಷೇತ್ರದ ಎಲ್ಲ ಜನರಿಗೆ ಹೇಳ್ತಾ ಇರ್ತೇನೆ, ಯಾವುದೇ ಇಂಡಸ್ಟ್ರೀಸ್ ಇರಲಿ, ಯಾವುದೇ ಬಿಲ್ಡಿಂಗ್ ಇರಲಿ, ಯಾವುದೇ ಶಾಲಾ ಕಾಲೇಜಿಗೆ ಇರಲಿ, ಯಾವುದೇ ಫ್ಯಾಕ್ಟ್ರಿ ಇರಲಿ, ಅದು ನಮ್ಮ ಊರಿಗೆ ಬಂದಾಗ ಅದನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿ ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಅವರನ್ನು ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ನಾವು ತುಂಬ ಮಟ್ಟದ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಯಾಕಂತ ಹೇಳಿದ್ರೆ ಅವರು ಇಲ್ಲಿ ಬಂದು ಸ್ಥಾಪನೆ ಮಾಡಿದಾಗ ಈ ಪ್ರಯೋಜನ ಇವರಿಗೆ ಮಾತ್ರ ಅಲ್ಲ, ಈ ಸುತ್ತಮುತ್ತಲ ಎಲ್ಲರಿಗೂ ಕೂಡ ಪ್ರಯೋಜನ ಆಗ್ತದೆ ಅಂತ.
ವಿಠ್ಠಲ್ ಕುಲಾಲ್ ಅವರ ಅಭಿಮಾನಗಳು ಏನು ಅನ್ನುವಂಥದ್ದು ಇವತ್ತು ವೇದಿಕೆ ನೋಡಿದಾಗ ಗೊತ್ತಾಗುತ್ತೆ. ಯಾಕೆ ವೇದಿಕೆ ನೋಡಿದಾಗ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ಭರತ್ ಶೆಟ್ಟಿ ಅವರು ಇದ್ದಾರೆ, ವೇದವ್ಯಾಸ್ ಕಾಮತ್ ಬರ್ತಾ ಇದ್ದಾರೆ, ಕಾದವರು ದೀಪ ಬೆಳಗ್ಗೆ ಹೋಗಿದ್ದಾರೆ. ಹೇಳಿದರೆ ಅವರ ಕ್ಷೇತ್ರಗಳನ್ನು ಬಿಟ್ಟು ಇನ್ನೊಂದು ಕ್ಷೇತ್ರಕ್ಕೆ ಬಂದು ದೀಪ ಬೆಳಗ್ಗೆ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿದ್ದು ಯಾಕೆ ಹೇಳಿದ್ರೆ ಎರಡು ಕಾರಣಕ್ಕೆ. ಒಂದು, ವಿಠ್ಠಲ್ ಕುಲಾಲ್ ಅವರ ಮೇಲಿನ ಪ್ರೀತಿ ಮತ್ತು ಅಭಿಮಾನ. ಎರಡನೇದು, ವಿಠ್ಠಲ್ ಕುಲಾಲ್ ಅಂತ ಸಾಮಾನ್ಯ ಒಬ್ಬ ವ್ಯಕ್ತಿ ಇಂತಹ ಸಾಧನೆಯನ್ನು ಮಾಡಿದಾರಲ್ಲ, ಅವ್ರ ಜೊತೆ ನಾವಿರಬೇಕು, ಇಂತಹ ಸಾಧನೆಗೆ ನಾವು ಬೆಂಗಾವಲಾಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಯಾಕೆ ವಿಠ್ಠಲ್ ಕುಲಾಲ್ರ ಬಗ್ಗೆ ಹೇಳಿದೆ? ನಾನು ಬಹಳ ವರ್ಷದಿಂದ ಕಡೆ ನನಗೆ ಭಾಸ್ಕರಣ್ಣ ಅವರನ್ನು ಪರಿಚಯ ಮಾಡಿಕೊಟ್ರು. ನಾನು ಅವತ್ತು ನನಗೆ ಅವ್ರ ಕಲ್ಪನೆಗಳಿರಲಿಲ್ಲ. ನನ್ನ ಕಚೇರಿಗೆ ಬಂದಾಗ ನನಗೆ ವಿಠ್ಠಲ್ ಕುಲಾಲ್ರ ಕಲ್ಪ ಕಲ್ಪನೆಗಳಿರಲಿಲ್ಲ. ನನ್ನ ಕಚೇರಿಯ ಪೂರ್ಣವಾಗಿರ್ತಕ್ಕಂಥ, ನಾನು ಲೋಕಸಭಾ ಸದಸ್ಯನಾಗಿದ್ದೆ, ಈಗಲ್ಲ, ಆಗ. ಆ ಸಂದರ್ಭದಲ್ಲಿ ನನ್ನ ಕಾರ್ಯಾಲಯದ ವಿನ್ಯಾಸಗಳನ್ನು ಬದಲಾವಣೆ ಮಾಡಬೇಕು ಅಂತ ಆದಾಗ ವಿಠ್ಠಲ್ ಕುಲಾಲ್ರನ್ನು ಕರ್ಕೊಂಡು ಬಂದರು. ನನಗೆ ಗೊತ್ತಿಲ್ಲ, ನಾನು ದೆಹಲಿಯಲ್ಲಿದ್ದೆ, ನಾನು ಬಂದಾಗ ಪೂರ್ತಿಯಾಗಿ ಪರಿವರ್ತನೆ ಆಗಿದೆ. ಆನಂತರ ವಿಠ್ಠಲ್ ಕುಲಾಲ್ ಅವರ ಹತ್ತಾರು ಬ್ರಾಂಚ್ಗಳ ಓಪನಿಗೆ, ಶಾಖೆಗಳ ಓಪನಿಗೆ ನಾನು ಹೋಗಿದ್ದೇನೆ. ಹೇಳಿದರೆ ಅವತ್ತು ನಾನು ಕಂಡದ್ದು ಏನು ಅಂತ ಕೇಳಿದ್ರೆ, ಅವರಲ್ಲಿರ್ತಕ್ಕಂಥ ಇಚ್ಛಾಶಕ್ತಿ, ಆ ಇಚ್ಛಾಶಕ್ತಿಯ ಆಧಾರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಳೀತಾನೆ ಅನ್ನೋದಕ್ಕೆ ವಿಠ್ಠಲ್ ಕುಲಾಲ್ ಇವತ್ತು ಆಧಾರ, ನಮಗೆ ಒಬ್ಬ ಆದರ್ಶ ವ್ಯಕ್ತಿ.
ಉದ್ಯೋಗ ಕೊಡುವಂಥ ಒಂದು ವ್ಯವಸ್ಥೆ ಈಗ ವಿಠಲ್ ಕುಲಾಲ್ರಿಂದ ಆಗಿದೆ. ಬಹುಶಃ ನನ್ನ ಕ್ಷೇತ್ರದಲ್ಲಿ ಎರಡು ಸಂಸ್ಥೆ ಇದೆ, ವೇದವ್ಯಾಸರ ಕ್ಷೇತ್ರದಲ್ಲಿ ಸಹ ಒಂದು ಎರಡು ಸಂಸ್ಥೆ ಇದೆ, ಕೊಣಜಲ್ಲಿ ಸಹ ಇದೆ, ಇಡೀ ಜಿಲ್ಲೆಯಲ್ಲಿ ಸಹ ಖಂಡಿತ ಈಗ ವಿ ಕೆ ಫರ್ನಿಚರ್ ಅಂತ ಹೇಳಿದರೆ ಎಲ್ಲರೂ ಸಹ ಒಂದು ಅದಕ್ಕೊಂದು ಟ್ರೇಡ್ ನೇಮು ಕರೆಕ್ಟಾಗಿ ಈಗ ಬಂದಿದೆ, ಅದಕ್ಕೊಂದು ಆ ವ್ಯಾಲ್ಯೂ ಇದೆ. ವಿ ಕೆ ಫರ್ನಿಚರಿಗೆ ಒಂದು ವ್ಯಾಲ್ಯೂ ಖಂಡಿತ ಮಾರ್ಕೆಟ್ನಲ್ಲಿ ಇದ್ದೇ ಇದೆ. ಆ ರೀತಿಯ ವ್ಯವಸ್ಥೆಯಲ್ಲಿ ವಿಠಲ್ ಕುಲಾಲ್ರವರು ಇವತ್ತು ಹೊಸದೊಂದು the latest ಟೆಕ್ನಾಲಜಿಯನ್ನು ಹಿಡ್ಕೊಂಡು ಒಳ್ಳೆಯ ಒಂದು ಮನಿಷ್ಕ್ ಎಂಟರ್ಪ್ರೈಸಸ್ನಲ್ಲಿ ಸ್ಟೀಲ್ ಮತ್ತು ಮೆಟಲ್ ಫರ್ನಿಚರ್ನ ಇಂಡಸ್ಟ್ರಿಯನ್ನು ಇವತ್ತು ಇನಾಗ್ರೇಷನನ್ನು ಮಾಡಿದ್ದಾರೆ. ಮತ್ತು ಮುಂದೆ ಸಹ ಅವರಿಗೆ ವುಡನ್ ಫರ್ನಿಚರ್ ಆ ರೀತಿಯ ವ್ಯವಸ್ಥೆಗಳನ್ನ ಮಾಡುವಂಥ ಕಲ್ಪನೆ ಸಹ ಇಟ್ಕೊಂಡು ಕೆಲಸ ಮಾಡ್ತಿರುವಂಥ ಒಂದು ವ್ಯಕ್ತಿ.
ನಮಗೆಲ್ಲರಿಗೂ ಸಹ ಸ್ವಾರ್ಥ ಇದ್ದದ್ದೇ. ನನ್ನ ಕ್ಷೇತ್ರದಲ್ಲಿ ಸಹ ಒಂದು ಎರಡು ಮತ್ತೆರಡು ಬಂದರೆ ಖಂಡಿತ ಸ್ವಲ್ಪ ಜನರಿಗೆ ಅಲ್ಲಿ ಸಹ ಕೆಲಸ ಸಿಗ್ತದೆ. ಕೆಲಸ ಕೊಡುವಂಥ ಸಮಯದಲ್ಲಿ ಒಂದೆರಡು ಫೋನ್ ಮಾಡಿ ವಿಠಲಣ್ಣ ಒಂಜಿ ಎರಡು ಜನ ನಮ್ಮ ಪಾಡ್ಲೆ ಅಂತ ಹೇಳಿದ್ರೆ ಖಂಡಿತ ಹಾಕಿಯೂ ಹಾಕ್ತಾರೆ. ಇಷ್ಟುವರೆಗೆ ನಾನು ಹೇಳಿದ ಒಂದು ಕೆಲವರಿಗೆ ಸಹ ಹಲವರಿಗೆ ಕೆಲಸವನ್ನು ಕೊಟ್ಟಿರುವಂಥ ಒಂದು ವ್ಯಕ್ತಿ. ಆ ಭಗವಂತ ನಿಮಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ.
ಇಡೀ ಜಿಲ್ಲೆಯಲ್ಲಿ V K furniture, V K industry ಅಂದರೆ ಎಲ್ರಿಗೂ ಗೊತ್ತಿದೆ. ಇದು ವಿ ಕೆ ಅವರು ಮಾಡಿಕೊಂಡು ಬಂದಿರುವಂಥ ಒಂದು ದೊಡ್ಡ ಕೆಲಸ. ಅವರು ಎಲ್ಲಿ ಸಹ ನಮ್ಮ ಕೋನಾಜೆಯವರು ಅಂತ ಯಾರಿಗೂ ಸಹ ಗೊತ್ತಿಲ್ಲ, ಎಲ್ಲಿ ಅವರಂತೂ ಸಹ ಗೊತ್ತಿಲ್ಲ. ಆದರೆ ನಮ್ಮ ವಿಶೇಷವಾಗಿ ನನಗೆ ನಿಜವಾಗಿ ಅತ್ಯಂತ ಸಂತೋಷ ಆಗುವಂಥದ್ದು, ನಮ್ಮ ಕೊಣಾಜೆ, ನಮ್ಮ ಉಳ್ಳಾಲ ಭಾಗದಿಂದ ಇಂಥ ಒಂದು ದೊಡ್ಡ ವ್ಯಕ್ತಿತ್ವದ ಮತ್ತು ಸಾವಿರಾರು ಜನರಿಗೆ ಕೆಲಸ ಕೊಡಲಿಕ್ಕೆ ಅವರಿಗೆ ಪ್ರೇರಣೆ ಸಿಕ್ಕಿರುವಂಥ ಒಬ್ಬ ಸಾಮಾನ್ಯ ಕುಟುಂಬದ ವಿಠಲ್ ಕುಲಾಲ್ ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿ ಕೆ ಮುಖಾಂತರ ನಮ್ಮ ಉಳ್ಳಾಲ ಕೋನಾಜೆಯನ್ನು ಹೆಸರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾಗಿ ವಿಠಲ್ರಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಯಾನವರ ಏರ್ಪೋರ್ಟ್ ಹಿಡ್ದು ಈ ಲೈನ್ ಬರೋದಿಲ್ಲ. ಎಯ್ಯಾಡಿ ಬಾರಿ ಮಲ್ಲ ಸೋಪದ ಐತ ನೆತ್ತ ಮತ ಫೋಟೋ ಪಾಡ್ದು ಎಂಜನ ಆ್ಯಡ್ ಕೊಡ್ದಿತ್ತೇರು. ಎನ್ನ ಕಾರು ಉಂತಾಯ ಉಲಾಯ್ ಪೋಪೆ, ಉಲಾಯ್ ಪೋದು ಮಾತ ತೂದಾನಾಗ ದಣಿ ಉಲ್ಲೇರ ಕೇಂಡ, ದಣಿ ವರ್ಷ ಪೋತೇರು ಪಂಡೇರು. ನಂಬರ್ ಕೊರ್ಪರ ಕೇಂಡ, ನಂಬರ್ ಕೊರಿಯರು. ಎನ್ನ ಇಲ್ಲೊಕ್ಕೇಳು ಒಂಜಿ ಎರಡು ತಿಂಗಳು ಬೊಕ್ಕ ಎನ್ನ ಇಲ್ಲೊಕ್ಕೇಳು. ಯಾನ್ ಇಲ್ಲಡೆ ಬತ್ತದು ಕತ್ತಲೆಗ ಒಂಜಿ ಫೋನ್ ಮನ್ಪುವೆ. ಯಾನ ಸಂತೋಷ್ ಕುಮಾರ್ ಬೋಲಿಯಾರ್ ಪಂಡದು ಯಾನ್ ಇರ್ನ ಶೋರೂಮಿಗೆ ಬೈದೆ ಪಂಡೇರು. ಎನ್ ಎಂಗ್ಲ ಜನ ಅಣ್ಣ ಯಾನ್ಲ ಇರ್ನ ಊರ್ದ ಓಳ್ಕೆ ನಾನು ಕೋನಾಜೆ ಪೆರಂಡೆ ಪಂಡೇರು. ಎಂಕ್ ಭಾರಿ ಖುಷಿ ಅನ್ ನಮ್ಮ ಊರ್ದಾರತ್ತ ಇರ್ ಯಾನ್ ಪಂಡ ಎನ್ನ ಇಲ್ಲೊಕ್ಕೆಲ್ಲ ಒಂಜಿ ರಡ್ಡು ತಿಂಗಳು ಬೊಕ್ಕ ಎಂಕೊಂಜಿ ಭಾರಿ ಮಾಡರ್ನ್ ಸ್ಟೈಲ್ದ ಒಂಜಿ ಸೋಪ ಮಂತು ಕೊರೊಡಿಯರೆಂದು. ಅಪ್ಪಗ ಈ ಪುಣ್ಯಾತ್ಮೆ ದಾದ ಪನ್ಪೇರು ಪಂಡ ನಾನು ಯಾನ ಎಲ್ಲ ಕಾಂಡ ಎನ್ಮ ಗಂಟೆಗೆ ಯಾನ ಇರ್ನ ಇಲ್ಲಡೆ ಬರ್ಪೆ, ವೀಕೆದ ದಣಿ ಎನ್ನ ಇಲ್ಲಡೆ ಸೋಪ ತುಯರ ಬರ್ಪೇರು ಪಂಡ ನನಗೆ ಆಶ್ಚರ್ಯ ಅಂಡು, ನಿಜವಾದ ಆಶ್ಚರ್ಯ ಅಂಡು. ಎನ್ನ ಮನಸ್ಸಿನ ರಾತ್ರಿ ಎಂಕ್ ನಿದ್ರೆ ತೋಜಿಂಡು ಒಂಜಿ ವೀಕೆದ ಆತ್ಮಲ್ಲ ಶೋರೂಮದ ಒಂಜಿ ದಣಿ ಸಂತೋಷ್ ಕುಮಾರ್ ಬೋಲ್ಯಾರ ಒಂಜಿ ಫೋನ್ ಮಂತಂದಾಂಡ ಯಾನ ಇಲ್ಲಡೆ ಬರ್ಪೆ ಪಂಡಂದಾಂಡ ಆರ್ನ ವಿಷಯ ಎಂಚಿನ ಇಪ್ಪುಂದು ರಾತ್ರಿ ಆಲೋಚನೆ ಮಂತೆ. ಮನದಾನೆ ಕಾಂಡ ಎನ್ಮ ಗಂಟೆಗೆ ವಿಠಲನ್ನೇ ಎನ್ನ ಇಲ್ಲಡೆ ಬರ್ಪೇರೆ, ಎಂಕೆ ವಿಠಲನ್ನೇ ವೀಕೆದ ದನಿ ಪಂಡದ ಆಶ್ಚರ್ಯ ಆಪುಜಿ. ಕೇಣ್ಯರ ಈರ್ ದನಿಯ ಈರ್ ಯಾರನ್ನ ಮ್ಯಾನೇಜರ ಈರ್ ಎಂಜಿನ ಹೆಂಗೆ ಅಂದಾಜ ಹೆಂಗೆ ಗುರ್ತಜ್ಜಿ ವಿಠಲಣ್ಣನ. ಯಾನ್ ಬೊಕ್ಕಲ ಬೊಕ್ಕಲ ವಿಠಲನ್ನೇ ಎಂದು ಬಣ್ಣಗ ಮೇರ್ ದನಿಯ ಎನ್ನ ಬೊಡೆದಿರಲೆತ್ತು ಮನ್ ಪೆಂಬೇರು ಇಂಚಿಂಚಿನ ಶೋರೂಮ್ದ ದನಿ ಚಾ ಕಾಪಿ ಮಾತ ಪರ್ದ ಮೇರೆನೆ ಮೆಜರ್ಮೆಂಟ್ ಟೇಪ್ ಬರ್ತದೆ. ಆ ಒಂಜಿ ಎನ್ನ ಸೋಪದ ಮೆಜರ್ಮೆಂಟ್ ದೆಪ್ಪೇರಿ ಎಂಕಪ್ಪಗ ಆಶ್ಚರ್ಯ ಆಪುಂಡು. ವಿಠಲನ್ನೇ ಮಾಮೂಲಿ ಜನತ್ ಒಂಜತ್ತು ಒಂಜಿ ದಿನ one of the top most popular or business man ಆಪೇರೆ ಪನ್ಪುನ ಅಪ್ಪಗ ನೆನತೆ.
ಸಂತೋಷದ ವಿಚಾರ. ಈ ಗ್ರಾಮೀಣ ಭಾಗದಲ್ಲಿ ಇಂಥ ಸಂಸ್ಥೆಗಳು ಹುಟ್ಟಿದಾಗ, ಈ ಸಂಸ್ಥೆ ಪ್ರಾರಂಭವಾಗಿದ ಪ್ರಾರಂಭವಾದಾಗ ಇಲ್ಲಿನ ನಮ್ಮ ಗ್ರಾಮಸ್ಥರಿಗೆ ಮತ್ತು ನೆರೆಯ ಗ್ರಾಮಸ್ಥರಿಗೆ ಕೂಡ ಉದ್ಯೋಗವನ್ನು ಸೃಷ್ಟಿ ಆಗ್ತದೆ. ಅದಕ್ಕೆ ಬೇಕಾದಂಥ ನಮ್ಮಿಂದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಯಾವುದೆಲ್ಲ ಸಹಕಾರವನ್ನು ನಾವು ಕೊಡಲಿಕ್ಕೆ ನಿಮ್ಮೊಂದಿಗೆ ಸದಾ ಸಿದ್ಧರಿದ್ದೇವೆ. ಒಂದು ಯಶಸ್ಸು ಗಳಿಸಬೇಕಾದ್ರೆ, ಉದ್ಯಮದಲ್ಲಿ ಯಶಸ್ಸು ಗಳಿಸಬೇಕಾದ್ರೆ, ಆ ಉದ್ಯಮಿ ಮುಂದೆ ಬರಬೇಕಾದ್ರೆ ಅವನಲ್ಲಿ ತಾಳ್ಮೆ ತಾಳ್ಮೆ ಮತ್ತು ಅವನ ವಿಶಾಲವಾದಂಥ ಮನೋಭಾವನೆ, ಹೃದಯಶೀಲತೆ ಅತಿ ಮುಖ್ಯ. ಅದಕ್ಕೆ ಮನಸ್ಸಿದ್ದರೆ ಮಾರ್ಗ ಎಂದು ತೋರಿಸಿಕೊಟ್ಟಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಇಂದು ಇಷ್ಟು ದೊಡ್ಡ ಉದ್ಯಮವನ್ನು ನಡೆಸುವಂಥ ವಿಠಲ್ ಕುಲಾಲ್ರವರು ಇದಕ್ಕೆ ಒಬ್ಬರು ಉದಾಹರಣೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ ಬಂಧುಗಳು.